ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ಎಫ್ಎಲ್ಎನ್ ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ ಶಿಕ್ಷಕರ, ಮುಖ್ಯ ಶಿಕ್ಷಕರ ಹಾಗೂ ಅನುಷ್ಠಾನಾಧಿಕಾರಿಗಳ ಜವಾಬ್ದಾರಿಗಳ ಬಗ್ಗೆ ನಾನು ಒಂದು ಪಾರ್ಟ್ 1ನಲ್ಲಿ ಮಾನ್ಯ ನಿರ್ದೇಶಕರು ಒಂದು ನೀಡಿರುವಂಥ ಸುತ್ತೋಲೆಯನ್ನು ಮತ್ತು ಜವಾಬ್ದಾರಿಗಳ ಬಗ್ಗೆ ಏನು ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ, ಬುನಾದಿಯ ಕಲಿಕಾ ಫಲಗಳ ಬಗ್ಗೆ ನಾನು ಮಾತಾಡಿದ್ದೆ. ಈಗ ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು ಏನಿದೆ ಆ ಒಂದು ಎಫ್ಎಲ್ಎನ್ ಅನುಷ್ಠಾನದ ಬಗ್ಗೆ ಅಂತ ನಾವು ನೋಡ್ಕೊಂಡು ಬರೋಣ. ಎಫ್ಎಲ್ಎನ್ ಸಾಧನೆಗೆ ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು. ಎಫ್ಎಲ್ಎನ್ ಸಾಧನೆಗೆ ಸಂಬಂಧಿಸಿದಂತೆ ಮುಖ್ಯ ಶಿಕ್ಷಕರು ನಿರ್ವಹಿಸಬೇಕಾದ ಜವಾಬ್ದಾರಿಗಳನ್ನು ವಿಸ್ತೃತವಾಗಿ ನೀಡಲಾಗಿದೆ. ಈ ಎಲ್ಲ ಚಟುವಟಿಕೆಗಳನ್ನು ಶೈಕ್ಷಣಿಕ ವರ್ಷದಾದ್ಯಂತ ಕೈಗೊಳ್ಳಲು ಅಗತ್ಯವಾದ ಸಿದ್ಧತೆಗಳನ್ನು ಶೈಕ್ಷಣಿಕ ವರ್ಷದ ಆರಂಭದಲ್ಲಿಯೇ ಮಾಡಿಕೊಳ್ಳಬೇಕು. ಇದಕ್ಕೆ ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ಶಿಕ್ಷಕರು ಕೆಲವು ದಿನಗಳನ್ನು ವಿನಿಯೋಗಿಸಬೇಕಾಗುತ್ತದೆ. ನಂತರದಲ್ಲಿ ಮುಖ್ಯ ಶಿಕ್ಷಕರು ಮೇಲ್ವಿಚಾರಣೆಯನ್ನು ಕಾಲಕಾಲಕ್ಕೆ ನಡೆಸಿ ಎಲ್ಲ ಶಿಕ್ಷಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದುವರಿಯಬೇಕು. ಆರಂಭಿಕವಾಗಿ ತೆಗೆದುಕೊಳ್ಳಬೇಕಾದ ಕೆಲವು ಕ್ರಮಗಳು ಏನು? ಎಫ್ಎಲ್ಎನ್ ಸಾಧನೆಗೆ ವಿಶೇಷವಾದ ತರಗತಿಗಳನ್ನು ನಿರ್ವಹಿಸಬೇಕು. ಇದಕ್ಕೆ ಹೆಚ್ಚಿನ ಸಮಯ, ಶ್ರಮದ ಅಗತ್ಯತೆ ಇದೆ. ಇದನ್ನು ಪ್ರತಿ ತಿಂಗಳು ದಾಖಲಿಸಬೇಕು. ದೈನಂದಿನ ಶೈಕ್ಷಣಿಕ ಚಟುವಟಿಕೆಗಳನ್ನು ಎಫ್ಎಲ್ಎನ್ಗೆ ಪೂರಕವಾಗಿ ಆಯೋಜಿಸಿಕೊಂಡು ಕಲಿಕಾ ಫಲಗಳನ್ನು ಸಾಧಿಸಬಹುದು. ಎಫ್ಎಲ್ಎನ್ ಕಲಿಕಾ ಫಲಗಳ ಪಟ್ಟಿಯನ್ನು ತರಗತಿವಾರು ಪಡೆದುಕೊಳ್ಳುವುದು. ಯಾರಿಂದ? ಬಿಆರ್ಸಿ, ಡಯಟ್, ಸಿಆರ್ಪಿಗಳ ಸಹಾಯವನ್ನು ಪಡ್ಕೊಂಡು ತಗೋಬಹುದು. ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿರುವಂತೆ ತಿಂಗಳುವಾರು ಚಟುವಟಿಕೆಗಳ ಪಟ್ಟಿಯನ್ನು ತಯಾರಿಸಿಕೊಳ್ಳುವುದು. ಇದರಲ್ಲಿ ಎಫ್ಎಲ್ಎನ್ ಸಂಬಂಧಿತ ಅಂಶಗಳನ್ನು ಮ್ಯಾಪ್ ಮಾಡಿಕೊಳ್ಳುವುದು. ಯಾವ ಯಾವ ಚಟುವಟಿಕೆಗಳು ಎಫ್ಎಲ್ಎನ್ಗೆ ಪೂರಕವಾಗಿವೆ ಎಂಬುದನ್ನು ಗುರುತಿಸುವುದು. ಶಾಲಾ ಆರಂಭಕ್ಕೆ ಮುಂಚಿತವಾಗಿ ಬೋಧನಾ ವಿಷಯಗಳಿಗೆ ಸಂಬಂಧಿಸಿದಂತೆ ಎಫ್ಎಲ್ಎನ್ ಕಲಿಕಾ ಫಲಗಳನ್ನು ಎಲ್ಲ ಶಿಕ್ಷಕರು ಮ್ಯಾಪ್ ಮಾಡಿಕೊಳ್ಳಬೇಕು. ತಾವು ತರಗತಿಯಲ್ಲಿ ಕಲಿಸುವ ಪ್ರತಿ ಪಾಠಕ್ಕೆ ಸಂಬಂಧಿಸಿದಂತೆ ಯಾವ ಎಫ್ಎಲ್ಎನ್ ಕಲಿಕಾ ಫಲಗಳಿಗೆ ಒತ್ತು ನೀಡಬೇಕು ಎಂಬುದನ್ನು ಗುರುತಿಸಬೇಕು. ಶಾಲಾ ಆರಂಭಕ್ಕೆ ಪೂರ್ವಭಾವಿಯಾಗಿ ಎಲ್ಲ ಶಿಕ್ಷಕರ ಸಭೆ ನಡೆಸಿ ಎಫ್ಎಲ್ಎನ್ ಸಂಬಂಧ ಕೈಗೊಳ್ಳಬೇಕಾದ ಕ್ರಮಗಳನ್ನು ಪ್ರತಿ ಶಿಕ್ಷಕರು ತರಗತಿವಾರು, ವಿಷಯವಾರು ಎಫ್ಎಲ್ಎನ್ ಕಲಿಕಾ ಫಲಗಳ ಪಟ್ಟಿಯನ್ನು ಹೊಂದಿರಬೇಕು. Most important. ಸೇತುಬಂಧ ಕಾರ್ಯಕ್ರಮದ ಎಫ್ಎಲ್ಎನ್ ಸಾಧಿಸಿರುವ ವಿದ್ಯಾರ್ಥಿಗಳನ್ನು ಗುರುತಿಸುವ ಕಾರ್ಯಕ್ರಮಗಳು ಏನು, ಹೇಗೆ ಗುರುತಿಸೋದು ಅಂತ ನಾವು ನೋಡೋದಾದರೆ, ಸೇತುಬಂಧದ ಪೂರ್ವ ಪರೀಕ್ಷೆಯನ್ನು ಎಫ್ಎಲ್ಎನ್ ಕಲಿಕಾಫಲ ಆಧಾರಿತವಾಗಿ ನಡೆಸುವುದು. ಪೂರ್ವ ಪರೀಕ್ಷೆಯ ಮೌಲ್ಯಾಂಕನ ಮಾಡಿ ಎಫ್ಎಲ್ಎನ್ ಸಾಧಿಸಿರುವ ಹಾಗೂ ಸಾಧಿಸದಿರುವ ವಿದ್ಯಾರ್ಥಿಗಳ ಪಟ್ಟಿಯನ್ನು ತಯಾರಿಸುವುದು. ಚರ್ಚಿಸಿ ಈ ಸಂಬಂಧ ಕೈಗೊಳ್ಳಬೇಕಾಗಿರುವ ಅಂಶಗಳನ್ನು ದಾಖಲೆ ಮಾಡ್ಕೋಬೇಕು. ಓಕೆನಾ? ಎಫ್ಎಲ್ಎನ್ಗೆ ಸಂಬಂಧಿಸಿದ ಅಂಶಗಳನ್ನು ಒಳಗೊಂಡ ಶಾಲಾ ವಾರ್ಷಿಕ ಕ್ರಿಯಾಯೋಜನೆ ಪ್ರತಿ ತಿಂಗಳು ನಿರ್ದಿಷ್ಟ ದಿನಾಂಕದಂದು ತಿಂಗಳ ಎರಡನೇ ಕೆಲಸದ ದಿನ ಎಫ್ಎಲ್ಎನ್ ಸಾಧಿಸಿದ ಬಾರ್ ಸಾಧಿಸದ ವಿದ್ಯಾರ್ಥಿಗಳನ್ನು ಗುರುತಿಸುವುದು ಹಾಗೂ ಎಫ್ಎಲ್ಎನ್ ಸಾಧಿಸಿದ ಸಾಧಿಸದ ವಿದ್ಯಾರ್ಥಿಗಳ ವಿವರಗಳನ್ನು ದಾಖಲಿಸಬೇಕು.
FLN ಸಾಧಿಸದ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಕೈಗೊಳ್ಳಬೇಕಾದ ಕ್ರಮಗಳನ್ನು ಗುರುತಿಸಿ ಮಾಹ್ಯವಾರು FLN ಸಾಧಿಸಿದ ಬಾರ ಸಾಧಿಸಿದ ವಿದ್ಯಾರ್ಥಿಗಳ ಕ್ರೋಢೀಕೃತ ಪಟ್ಟಿಯನ್ನು ತಯಾರಿಸುವುದು, ಅದನ್ನು BRC ಡಯಟ್ನೊಂದಿಗೆ ಹಂಚಿಕೊಳ್ಳುವುದು. FLN ಸಾಧನೆಗೆ ಶಿಕ್ಷಕರು ಕೈಗೊಂಡಿರುವ ಕ್ರಮಗಳನ್ನು ದಾಖಲಿಸುವುದು. ಶಾಲಾ ಪಂಚಾಂಗದಲ್ಲಿ ಮೇಲಿನ ಅಂಶಗಳನ್ನು ಸೂಕ್ತವಾಗಿ ತಿಂಗಳವಾರು ದಾಖಲಿಸುವುದು. ಇದು ಹೆಂಗಪ್ಪ ಅಂತ ಹೇಳಿದರೆ, ಈಗ ಸ್ಟೂಡೆಂಟನ್ನು ನಾವು ಈ ಡಾಕ್ಟ್ರು ಹೆಂಗೆ ಎಲ್ಲ ನಮೂನಿ ಚೆಕಪ್ ಮಾಡಿ ಡಯಾಗ್ನೈಸ್ ಮಾಡ್ತಾರೆ ನೋಡ್ರಿ, ಆ ರೀತಿ ಇದನ್ನು ನಾವು ಮಾಡಬೇಕಾಗುತ್ತೆ. ಒಂದು ಪೂರ್ವಭಾವಿ ಪರೀಕ್ಷೆಯನ್ನು ಮಾಡುವಾಗ ಸೇತು ಬಂಧ ಅಂತ ಹೇಳಿ ನಾವು ಮಾಡಿಬಿಟ್ಟು ಅಲ್ಲಿ ಯಾವ ವಿದ್ಯಾರ್ಥಿ, ಇಲ್ಲಿ ನೋಡಿ ಪಾಯಿಂಟ್ ನಂಬರ್ 2ನಲ್ಲಿ ಸೇತು ಬಂದ ಪೂರ್ವ ಪರೀಕ್ಷೆಯನ್ನು FLN ಕಲಿಕಾ ಫಲ ಆಧಾರಿತವಾಗಿ ನಡೆಸೋದು ಅಂದರೆ ಏನು? ಇಲ್ಲಿ ಯಾಗ ಉದಾಹರಣೆ, ನೀವು 3ನೇ ತರಗತಿಗೆ ನೀವು ಎಕ್ಸಾಮ್ ಏನಪ್ಪ ಪೂರ್ವ ಪರೀಕ್ಷೆ ಮಾಡ್ತೀರಾ, ಯಾವುದ್ರದ್ದು? ಸೇತು ಬಂದದ್ದು. 3ನೇ ತರಗತಿಗೆ ಸೇತು ಬಂಧ ಪೂರ್ವ ಪರೀಕ್ಷೆಯನ್ನು ಮಾಡುವಾಗ ಆ ವಿದ್ಯಾರ್ಥಿ 2ನೇ ತರಗತಿಯಲ್ಲಿ ಯಾವ ಕಲಿಕಾ ಫಲಗಳನ್ನು ಸಾಧಿಸಿದ್ದಾನೆ, ಯಾವ ಇನ್ನೂ ಸಾಧಿಸಿಲ್ಲ ಅನ್ನೋದರ ಆಧಾರದ ಮೇಲೆ ನೀವು ಸೇತು ಬಂಧ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕಾಗತ್ತೆ. ಇದು ಒಂದು 3-4 ಪ್ರಶ್ನೆ ಪತ್ರಿಕೆಯನ್ನು ಬೇಕಾದ್ರೂ ತಕೋಬಹುದು ನೀವು. ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ಒಂದೇ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟರೆ ಯಾವ ವಿದ್ಯಾರ್ಥಿ ಯಾವುದ್ರಲ್ಲಿ ನೀವು ಸಾಮರ್ಥ್ಯಗಳನ್ನು ಗಳಿಸಿದಾನೆ ಅಂತ ನೀವು ತಿಳ್ಕೊಳ್ಳೋಕೆ ಒಂದು ಸ್ವಲ್ಪ ನಿಮಗೆ ಇನ್ನೊಂಚೂರು ಟಫ್ ಆಗ್ಬೋದು. ಅಟ್ಲೀಸ್ಟ್ ಒಂದು 2-3 ಕ್ವಶನ್ ಪೇಪರ್ಗಳು ಅಂದರೆ ಏನಂದರೆ, ಈಗ ಕ್ಯಾಟಗರಿ ಎ ಹುಡುಗನಿಗೆ ಒಂದು ರೀತಿ, ಒಂದು ಆವರೇಜ್ ಇರೋ ಹುಡುಗನಿಗೆ ಒಂದು ರೀತಿ, ಒಂದು ಸಿ ಗ್ರೂಪ್ನಲ್ಲಿ ಇರ್ತಕ್ಕಂಥ ಹುಡುಗನಿಗೆ ಒಂದು ರೀತಿಯ ಕ್ವಶನ್ ಪೇಪರ್, ಈ ರೀತಿ ನೀವು ಸ್ಲಾಟ್ ಮಾಡ್ಕೊಂಡು ಸ್ವಲ್ಪ ಅಲ್ಲೊಂಚೂರು ವರ್ಕೌಟ್ ಮಾಡಿದರೆ, ನೀವು ಸೇತು ಬಂಧ ಪೂರ್ವ ಪರೀಕ್ಷೆಯನ್ನು ಚೆನ್ನಾಗಿ ಮಾಡಿದ್ರಿ ಅಂದರೆ ಅದು ಬೇಸ್. ಅದು ಯಾರಿಗೇನು ಬರುತ್ತೆ ಏನು ಬರಲ್ಲ ಅಂತ ನೀವು ಕರೆಕ್ಟಾಗಿ ಆ ಕ್ಲಾಸಲ್ಲಿ ತಿಳ್ಕೊಂಡ್ಬಿಟ್ರೆ, ಅವ್ನು ಸ್ವಲ್ಪ ಅವನಿಗೆ ನೀವು ರೀಡಿಂಗು ರೈಟಿಂಗ್ ಹೇಳ್ಕೊಟ್ಬಿಟ್ರೆ ಅವನು ಪುಸ್ತಕ ಅವನೇ ಓದ್ಕೊಂಡ್ಬಿಡ್ತಾನೆ. ಭಾಳ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಸೇತು ಬಂಧ ಇದೆಯಲ್ಲ, ಬ್ರಿಡ್ಜ್ ಕೋರ್ಸು ಬಹಳ ಇಂಪಾರ್ಟೆಂಟು. ಸ್ವಲ್ಪ ನೀವು ಅಲ್ಲಿ ಇನಿಷಿಯೇಷನ್ ತೊಗೊಂಡ್ರೆ ಅವನು ಮುಂದೆ ಆರಾಮಾಗಿ ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ನಿಮಗೆ ಅವನು ಅಪ್ಲಿಫ್ಟ್ ಆಗಿಬಿಡ್ತಾನೆ. ಸೊ ಈ ಕಾರಣಕ್ಕೆ ಈ ಸೇತು ಬಂಧ ಅಂತಕ್ಕಂಥದ್ದು <clears throat> ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಬೇಸಿಸ್ ಮೇಲೇ ನೀವು ಬ್ರಿಡ್ಜ್ ಕೋರ್ಸ್ ಮಾಡಬೇಕಾಗತ್ತೆ. ಯಾವ ಹುಡುಗ ಏನು ಕಲ್ತಿಲ್ಲ ಅನ್ನೋದ್ರ ಮೇಲೇ ಬ್ರಿಡ್ಜ್ ಕೋರ್ಸ್ ಮಾಡಿ ಮತ್ತೆ ಸಾಫಲ್ಯ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಓಕೆನಾ? ಇದ್ರಿನ್ನೂ ಡೀಟೇಲ್ ಬೇಕಾದ್ರೆ ಇಲ್ಲ see the next slide. FLN ಸಂಬಂಧ ಇಲಾಖೆ ನೀಡಿರುವ ಸುತ್ತೋಲೆ, ಮಾರ್ಗದರ್ಶಿ ಹಾಗೂ ಅನುಬಂಧಗಳನ್ನು ಶಿಕ್ಷಕರ ಸಭೆಯಲ್ಲಿ ಓದಿ ಎಲ್ಲ ಶಿಕ್ಷಕರು ಅರ್ಥೈಸಿಕೊಂಡಿರುವುದನ್ನು ಖಚಿತಪಡಿಸಿಕೊಂಡು ನಡಾವಳಿಯಲ್ಲಿ ದಾಖಲಿಸಿ ಶಿಕ್ಷಕರ ಸಹಿ ಪಡೆಯಬೇಕು. ಶಾಲೆಯ ಮುಖ್ಯವಾದ ಭಾಗದಲ್ಲಿ ಎಲ್ಲರೂ ಅಂದರೆ ಶಿಕ್ಷಕರು, ವಿದ್ಯಾರ್ಥಿಗಳು, ಶಾಲೆಗೆ ಭೇಟಿ ನೀಡುವ ಅಧಿಕಾರಿಗಳು, ಪೋಷಕರು ಎಲ್ಲರೂ ಓದಲು ಸಾಧ್ಯವಾಗುವಂತೆ ಕಲಿಕಾ ಫಲಗಳ ಪಟ್ಟಿಯನ್ನು ಪ್ರದರ್ಶಿಸುವುದು ಹಾಗೂ ಪ್ರತಿ ತರಗತಿಯಲ್ಲಿ ಕಲಿಕಾ ಪುಸ್ತಕಗಳ ಪಟ್ಟಿಯ ಮೂಲೆಯನ್ನು ಸ್ಥಾಪಿಸುವುದು. ಕಲಿವಿನ ಫಲಗಳು ಮೋಸ್ಟ್ ಇಂಪಾರ್ಟೆಂಟ್. ನೀನು ಏನು ಮಾಡ್ದಪ್ಪ, ಏನು ಕಲ್ತೆ. ಈಗ ಉದಾಹರಣೆ, ಒಬ್ಬ ರೈತ ಏನಾದ್ರು ಒಂದು ಈಗ ಒಂದು ಕೂಲಿಯವನು ಒಂದು 2x2 ಗುಂಡಿ ಹೊಡಿಯಪ್ಪ ಅಂತ ಹೇಳಿದ್ರೆ 2 ಅಡಿ ಉದ್ದ, 2 ಅಡಿ ಅಗಲ, 2 ಅಡಿ ಆಳ ಗುಂಡಿ ಹೊಡಿತಾನೆ. ಗುಂಡಿ ಹೊಡೆದಿದ್ದಕ್ಕೆ ಏನಂದ್ರೆ ಗುಂಡಿ ತೆಗೆದಿದ್ದಕ್ಕೆ ತೆಗೆದಾಕಿರೋದಕ್ಕೆ ಮಣ್ಣಿರುತ್ತೆ, ಹೋಗಿ ನೋಡಿದ್ರೆ ಅದನ್ನ ಗುಂಡಿ ಇರುತ್ತೆ. ಈ ರೀತಿಯಾಗಿ ಈ ಸ್ಟ್ರಾಟಜಿಗಳನ್ನ ನಾವು ಏನ್ ಕಲ್ತ ಅಂತ ಗುರುತಿಸೋಳಕ್ಕೆ ಒಂದಷ್ಟು ನಮೂನೆಗಳನ್ನ ಕೊಡಲಾಗಿದೆ, ಒಂದಷ್ಟು ಟೂಲ್ಸ್ ಮತ್ತು ಟೆಕ್ನಿಕ್ಸ್ ಅನ್ನ ಇಲ್ಲಿ ಕೊಡಲಾಗಿದೆ. ಅವುಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಏನಪ್ಪ ಟೂಲ್ಸ್ ಟೆಕ್ನಿಕ್ಸ್ ಅಂದ್ರೆ, ಕಲಿಕಾ ಫಲಗಳ ಪಟ್ಟಿಯನ್ನ ನಾವು ಪ್ರದರ್ಶನ ಮಾಡ್ಕೋಬೇಕು. ಅಂದ್ರೆ ನೋಡಪ್ಪ, ನೀನು ಒಂದನೇ ಕ್ಲಾಸ್ಗೆ ಇಷ್ಟು ಕಲಿಬೇಕು, ಈ ಕಲಿಕಾ ಫಲಗಳು ಇದರಲ್ಲಿ ನೀನು ಅಪ್ಲಿಫ್ಟ್ ಆಗಬೇಕು. ಎರಡನೇ ವರ್ಷದಲ್ಲಿ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಕಲಿಕಾ ಫಲಗಳ ಪಟ್ಟಿ, ಇದು ಎರಡನೇ ವಿದ್ಯಾರ್ಥಿಗೆ ಯಾರ್ಯಾರು ವಿಸಿಟ್ ಹೋದ್ರೆ ಆ ಕಲಿಕಾ ಫಲಗಳ ಪಟ್ಟಿಯನ್ನು ಕರೆದು ಒಬ್ಬ ಹುಡುಗನ ಸ್ಯಾಂಪಲ್ ಆಗಿ ಕರೆದು ಎರಡನೇ ತರಗತಿನಲ್ಲಿ ಈ ಫಲಗಳು ಅವನಿಗೇನು ಕಲ್ತಾನೆ ಇಲ್ಲ ಅಂತ ಅಲ್ಲೇ ನೀವು ಕ್ರಾಸ್ ಚೆಕ್ ಮಾಡಿಬಿಡ್ಬೋದು. ಸರಳವಾಗಿ ಓದಕ್ಕೆ ಬರುತ್ತೋ ಇಲ್ಲ ಅಲ್ಲೇ ಕ್ರಾಸ್ ಚೆಕ್ ಮಾಡ್ಬೋದು. ಒತ್ತಕ್ಷರಗಳನ್ನು ಅವ್ನು ಗುರುತಿಸ್ತಾನೋ ಇಲ್ವೋ ಅಲ್ಲೇ ಕ್ರಾಸ್ ಚೆಕ್ ಮಾಡ್ಬೋದು. So this is very useful. ನೀವು ಅಲ್ಲಿ ಪ್ರದರ್ಶನ ಮಾಡೋ ಇಟ್ಕೊಳ್ಳೋದ್ರಿಂದ ಇದು ಬಹಳ ಹೆಲ್ಪ್ ಆಗುತ್ತೆ. ಓಕೆ, ಶಾಲಾ ಪರಿಸರದಲ್ಲಿ FLNಗೆ ಪೂರಕವಾದ ಸಂದರ್ಭಗಳಲ್ಲಿ ಸಂವಹನ ಮಾಡುವಾಗ ತಪ್ಪುಗಳಿಲ್ಲದೆ ಕನ್ನಡದಲ್ಲಿ ವ್ಯಾಕರಣಬದ್ಧವಾಗಿ ಮಾತನಾಡುವುದು, ಪ್ರಶ್ನೆಗಳನ್ನು ಕೇಳುವುದು, ಸುಸಂಬದ್ಧವಾಗಿ ಮಾತನಾಡುವುದು, ಗಣಿತೀಯ ಭಾಷೆಯನ್ನು ಸೂಕ್ತವಾಗಿ ಬಳಸುವುದು, ಅಗತ್ಯ ಸಂದರ್ಭದಲ್ಲಿ ಗಣಿತದ ಲೆಕ್ಕಾಚಾರಗಳನ್ನು ಮಾನಸಿಕವಾಗಿ ಮಾಡುವುದು, ಈ ಎಲ್ಲ ಸಂದರ್ಭಗಳು FLNಗೆ ಪೂರಕವಾಗಿರುವಂತೆ ಎಲ್ಲರೂ ಕ್ರಮವಹಿಸಬೇಕು. ಓಕೆ, ವಿದ್ಯಾರ್ಥಿಗಳ ಗೈರು ಹಾಜರಿಯನ್ನು ಪ್ರತಿ ವಾರ ಗಮನಿಸಿ ಪೋಷಕರಿಗೆ ಮಾಹಿತಿ ನೀಡಿ ಮನವರಿಕೆ ಮಾಡಿಕೊಡುವುದು. ಈ ಸಂಬಂಧ ಪ್ರತಿ ತಿಂಗಳು ನಡೆಸುವ ಶಿಕ್ಷಕರ ಮಾಸಿಕ ಸಭೆಯಲ್ಲಿ ಚರ್ಚಿಸಿ ನಿರಂತರ ಹಾಜರಾತಿಗೆ ಕ್ರಮಗಳನ್ನು ಕೈಗೊಳ್ಳುವುದು. ಎಂಟನೇ ಪಾಯಿಂಟ್ ಏನಪ್ಪ, ಶಾಲಾ ಮಾರ್ಗದರ್ಶಿಯಲ್ಲಿ ಪ್ರತಿ ತಿಂಗಳು ಸೂಚಿಸಿರುವ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ FLNಗೆ ಪೂರಕವಾಗಿರುವ ಅಂಶಗಳನ್ನು ಗುರುತಿಸಿ ಪ್ರತಿ ತಿಂಗಳು ಕೈಗೊಳ್ಳುವ ಚಟುವಟಿಕೆಗಳಿಗೆ ಅವುಗಳನ್ನು ಮ್ಯಾಪ್ ಮಾಡಬೇಕು ಹಾಗೂ ಅದರಂತೆ ಕ್ರಮವಹಿಸುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಹೀಗೆ ಗುರುತಿಸಿಕೊಂಡಿರುವ ಅಂಶಗಳನ್ನು ಚಾರ್ಟ್ ತಯಾರಿಸಿ ಪ್ರದರ್ಶನ ಮಾಡಬೇಕು. ತಿಂಗಳುವಾರು ತಯಾರಿಸಿಕೊಂಡಿರುವ ಶಾಲಾ ಪಂಚಾಂಗದಂತೆ ಆಯಾ ತಿಂಗಳಿನಲ್ಲಿ ಕಲಿಸಬೇಕಾಗಿರುವ ವಿಷಯಗಳಲ್ಲಿ FLN ಸಂಬಂಧಿತ ಕಲಿಕಾ ಫಲಗಳನ್ನು ಗುರುತಿಸಿಕೊಂಡು ಅವುಗಳ ಸಾಧನೆಗೆ ಒತ್ತು ನೀಡುವುದು. ಇದರಿಂದ FLN ಸಾಧನೆ ಖಚಿತಪಡಿಸಿಕೊಳ್ಳಲು ಸಹಾಯಕವಾಗುತ್ತದೆ. ಹೀಗೆ FLN ಸಾಧನೆ ಆಗುತ್ತಿದೆಯೇ ಎಂಬುದನ್ನು ಪ್ರತಿ ತಿಂಗಳು ಎರಡನೇ ಶನಿವಾರ ಹಾಗೂ ನಾಲ್ಕನೇ ಶನಿವಾರ ಪ್ರಗತಿ ಪರಿಶೀಲಿಸಿ ದಾಖಲಿಸಬೇಕು. ಶಾಲೆಯಲ್ಲಿ ಲಭ್ಯವಿರುವ ಕಲಿಕೋಪಕರಣಗಳಾದ ಓದು ಕರ್ನಾಟಕ ಸಾಮಗ್ರಿಗಳು, ಗಣಿತ ಕಲಿಕಾ ಆಂದೋಲನದ ಕಿಟ್ಗಳು, ಸೇತುಬಂಧ ಸಾಹಿತ್ಯ, ಕಲಿಕಾಸರೆ, ಕಲಿಕಾ ಚೇತರಿಕೆ, ಅಭ್ಯಾಸದ ಹಾಳೆಗಳು, ವಾಚಕಗಳು ಇತ್ಯಾದಿ FLNಗಳ ಸಾಧನೆಗೆ ಪೂರಕವಾಗಿ ಬಳಸಿಕೊಳ್ಳುವ ಬಗ್ಗೆ ಚರ್ಚಿಸಿ ಅಂತಿಮಗೊಳಿಸಬೇಕು. ಹಲವಾರು ಪ್ರಯತ್ನಗಳ ಹೊರತಾಗಿಯೂ ಕೆಲವು ಮಕ್ಕಳು FLN ಸಾಧಿಸದಿರಬಹುದು, ಸಾಧಿಸಬಹುದು, ಸಾಧಿಸದಿರಬಹುದು. ಇಂಥ ಸಂದರ್ಭಗಳಲ್ಲಿ ಸಾಧಿಸದೇ ಇರತಕ್ಕಂಥವ್ರಿಗೆ ಆ ಶಿಕ್ಷಕರು ಕ್ರಿಯಾ ಸಂಶೋಧನೆ, ಆಕ್ಷನ್ ರಿಸರ್ಚ್ ಅಂತೀವಿ, ಅದನ್ನು ಕೈಗೊಂಡು ಏನು ಮಾಡ್ಬೋದು ಅಂಥೇಳಿ BRC ಮತ್ತು ಡಯಟ್ ಹಂತದಲ್ಲಿ ಒಂದು ಡಿಸ್ಕಷನ್ ಮಾಡಿ ನೀವು ಅದನ್ನು ನಮ್ಮ BRCಗೆ ಅಥವಾ ಡಯಟ್ಗೆ ಈ ಥರ ಮಗು ಈ ಥರ ಟಫ್ ಇದೆ ಅಂತ ಹೇಳಿದರೆ ನಾವು will guide you. ನೀವು ಅದಕ್ಕೆ ಡಯಟ್ ಮತ್ತು BRCಯಿಂದ ನಾವು ಮಾರ್ಗದರ್ಶನವನ್ನು ನೀಡ್ತೇವೆ.
ಎಫ್ಎಲ್ಎನ್ ಸಾಧನೆ ಭಾಷೆ ಮತ್ತು ಗಣಿತ ವಿಷಯಗಳಿಗೆ ಮಾತ್ರ ಸಂಬಂಧಿಸಿರುವುದಿಲ್ಲ, ಬದಲಾಗಿ ಎಲ್ಲ ವಿಷಯಗಳಿಗೂ ಸಂಬಂಧಿಸಿದೆ. ಈ ಅಂಶವನ್ನು ಎಲ್ಲ ಶಿಕ್ಷಕರಿಗೂ ಮನವರಿಕೆ ಮಾಡಿಕೊಟ್ಟು ಎಫ್ಎಲ್ಎನ್ ಸಾಧನೆಯಲ್ಲಿ ಎಲ್ಲ ಶಿಕ್ಷಕರು ಭಾಗಿದಾರರನ್ನಾಗಿ ಮಾಡುವುದು ಹಾಗೂ ವಿಷಯ ಶಿಕ್ಷಕರ ಸಹಕಾರದೊಂದಿಗೆ ತರಗತಿ ಶಿಕ್ಷಕರು ದಾಖಲೆ ನಿರ್ವಹಿಸುವುದು ಹಾಗೂ ಮೇಲಾಧಿಕಾರಿಗಳು ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪರಿಶೀಲನೆಗೆ ದಾಖಲೆಯನ್ನು ಸಲ್ಲಿಸುವ ಜವಾಬ್ದಾರಿ ತರಗತಿ ಶಿಕ್ಷಕರದ್ದಾಗಿರುತ್ತದೆ. ನಾನು ಸೈನ್ಸ್ ಮೇಸ್ಟ್ರು, ನಾನು ಮ್ಯಾಥ್ಸ್ ಮೇಸ್ಟ್ರು, ನಾನು ಎಫ್ಎಲ್ಎನ್ ಸಂಬಂಧ ಇಲ್ಲ ಅಂತ ಹೇಳಕ್ಕೆ ಬರಂಗೇ ಇಲ್ಲ. ಪ್ರತಿಯೊಬ್ಬರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಬೇಕು ಅನ್ನುವಂಥದ್ದನ್ನು ಮಾನ್ಯ ನಿರ್ದೇಶಕರು ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಿದ್ದಾರೆ. ಶಾಲೆಯಲ್ಲಿ ಅಥವಾ ತರಗತಿಯಲ್ಲಿ ಪ್ರತಿ ತಿಂಗಳ ಅಂತ್ಯಕ್ಕೆ ಅನುಬಂಧ 4ರಲ್ಲಿ CRP ಅವರಿಗೆ ಮಾಹೆಯ ಮೂರನೆಯ ಕೆಲಸದ ದಿನದಂದು ಸಲ್ಲಿಸಲು ಪ್ರಗತಿಯನ್ನು ಸಲ್ಲಿಸಲಿಕ್ಕೆ ಕ್ರಮವಹಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಇದು ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು. ಇನ್ನು ಮುಂದೆ CRP ಅವರ ಕ್ಲಸ್ಟರ್ ಹಂತದಲ್ಲಿ CRC ಅವರ ಜವಾಬ್ದಾರಿ ಅಂತಿದೆ, ಅದನ್ನು ನಾನು ನೆಕ್ಸ್ಟ್ ಸ್ಲೈಡಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲ ಅಂಶಗಳನ್ನು ಮುಖ್ಯ ಶಿಕ್ಷಕರು ಕಡ್ಡಾಯವಾಗಿ ಪಾಲನೆ ಮಾಡಿ ನಮ್ಮ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆಗೆ ತಾವೆಲ್ಲ ಕೈ ಜೋಡಿಸ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. So thank you.